ಹಲೋ ವೀಕ್ಷಕರೇ, ನಮಸ್ಕಾರ. ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಎಪಿಸೋಡು? ಫ್ಯಾಮಿಲಿ ಅವರು ಮನೆಗೆ ಬರ್ತಾ ಇದ್ದಾರೆ. ಫುಲ್ ರಕ್ಷಿತಾ ಶೆಟ್ಟಿ ಒಂದ್ ಲೆವೆಲ್ ಅಲ್ಲಿ ಇದ್ರೆ, ಅದಕ್ಕಿಂತ ಮೇಲ್ಗಡೆ ಹೈಪ್ ಗಿಲ್ಲಿ ನಟಂದು. ಹೊರಗಡೆ ಮಾತ್ರ ಅಲ್ಲ, ಒಳಗಡೆ ಬಂದಿರೋ ಫ್ಯಾಮಿಲಿಗಳು ಕೂಡ ಗಿಲ್ಲಿ ನಟನನ್ನ ಎತ್ತಿ ಮೆರೆದಾಡ್ತಾ ಇದ್ದಾರೆ. ಅರ್ಹತೆಗೆ ಜಯ ಸಲ್ಲುವಾಗ ನಮಗೂ ಖುಷಿ ಆಗ್ತದೆ, ಆಯ್ತಾ? ನಾನು ಇವಾಗ ರಕ್ಷಿತನ ಪರವಾಗಿ ವಿಡಿಯೋ ಮಾಡಿದ್ರು, ಗಿಲ್ಲಿ ಪರವಾಗಿ ವಿಡಿಯೋ ಮಾಡಿದ್ರು ಕೂಡ, ಅವರಿಬ್ಬರಲ್ಲಿ ಯಾರು ಗೆದ್ರು ನಮ್ಗೆ ತೊಂದ್ರೆನೇ ಇಲ್ಲ. ಅಂದ್ರೆ ನ್ಯಾಯಯುತವಾದ ಗೆಲುವು ಅಂತ ನಾವ್ ಅನ್ಕೋತೀವಿ. ಅವ್ರು ಆ ರೀತಿ ಆಟ ಆಡಿದ್ದಾರೆ. ಈ ವಿಡಿಯೋದಲ್ಲಿ ನಾನಿವತ್ತು ಮಾತಾಡ್ತಾ ಇರೋದು ಮೂರು ಟಾಪಿಕ್ ಇಂಪಾರ್ಟೆಂಟ್ ಆಗಿ. ಒಂದು ರಕ್ಷಿತಾ ಶೆಟ್ಟಿ, ಇನ್ನೊಂದು ಗಿಲ್ಲಿ ನಟ ಅಂಡ್ ಕಾವ್ಯ ಮನೆಯವರ ವಿಚಾರ. ಸೊ ಈ ವಿಚಾರವನ್ನ ನಾನು ಎತ್ತಿ ಹಿಡಿತೀನಿ. ಸೊ ಫಸ್ಟ್ ನಾವು ಇವತ್ತಿನ ಪ್ರೋಮೋವನ್ನು ನೋಡ್ಬೇಕು. ಬಿಗ್ ಬಾಸ್ ಅವರೊಂದು ಒಳ್ಳೆ ಪ್ರೋಮೋ ಬಿಟ್ಟಿದ್ದಾರೆ. ನಮ್ಮ ರಾಕಿಂಗ್ ಸ್ಟಾರ್ ಮಾಳು ಅವರ ಮನೆಯವರು ಬಂದಿದ್ದಾರೆ, ಅಂದ್ರೆ ಹೆಂಡತಿ ಮಕ್ಕಳು ಬಂದಿದ್ದಾರೆ. ಪಾಪ ಲಾಸ್ಟ್ ಟೈಮು ಮಕ್ಕಳ ದಿನಾಚರಣೆಯಲ್ಲಿ ಏನು ವಿಡಿಯೋ ಕಾಲ್ ಬಂದಿತ್ತು, ಅವಾಗ ಮಾಳೂರವರು ಜೈಲಲ್ಲಿದ್ರು. ಅದರಿಂದಾಗಿ ಅವರಿಗೆ ಮಕ್ಕಳನ್ನು ನೋಡುವ ಭಾಗ್ಯ ಸಿಕ್ಕಿಲ್ಲ. ಇನ್ನ ಮಾಳೂರವರ ಮನೆಯವರು ಬಂದಿದ್ದಾರೆ. I think ಇವಾಗ ಬಂದಿರ್ತಾರೆ, ಬಟ್ ಲೈವ್ ಅಲ್ಲಿ ಇವಾಗ ತೋರ್ಸಲ್ಲ, ಮಧ್ಯಾಹ್ನಕ್ಕೆ ತೋರಿಸ್ತಾರೆ. ಚೆನ್ನಾಗಿದೆ ಒಂಥರ. ತಂದೆಯ ತಲೆ ಕೂದಲು ಹೇಗಿದೆ, ಅದೇ ರೀತಿ ಮಕ್ಕಳನ್ನು ಕೂಡ ತಲೆ ಕೂದಲು ಕಟ್ ಮಾಡಿಸಿಕೊಂಡು ಬಂದಿದ್ದಾರೆ. ಒಂಥರ ಖುಷಿ ಆಯ್ತು. ಯಾಕೆಂತ ಹೇಳಿದ್ರೆ ಹೇಗಿರುತ್ತೆ ಇವಾಗ ಎಲ್ಲೋ ಒಂದ್ ಕಡೆ ಅವರಿಗೆ ಇರುತ್ತಲ್ಲ, ಈ ತಲೆ ಕೂದಲು ಚೆನ್ನಾಗಿ ಕಾಣಿಸುತ್ತಾ ಇಲ್ವಾ ಏನಿರುತ್ತಾ, ಒಂಥರ ನಾಚಿಕೆ ಆಗೋದು, ಇನ್ಸೆಕ್ಯೂರಿಟಿ ಫೀಲ್ ತರ ಇರುತ್ತೆ ಅವರಿಗೆ. ಸೊ ಅದನ್ನ ಸರಿಪಡಿಸ್ಲಿಕ್ಕೋಸ್ಕರನೇ ತನ್ನ ಮಕ್ಕಳನ್ನ ಆ ರೀತಿಯ ಕಟಿಂಗ್ ಮಾಡಿಸ್ಕೊಂಡು ಮಾಲೂರ್ ಅವರ ಹೆಂಡತಿ ಬಂದಿದ್ದಾರೆ. ಸೆಲ್ಯೂಟ್ ಅಂತಾನೆ ಹೇಳ್ಬೇಕು. ಗಂಡನಿಗೆ ಸಾಥ್ ಕೊಡೋದು ಅದೆಲ್ಲ ಒಂಥರ ಬೇರೆನೆ ಆ ಲೆವೆಲ್. ಆ ಪ್ರೋಮೋನ ನೋಡೋಣ ಬನ್ನಿ.
ನೋಡಿ, ಸೇಮ್ ಕಟಿಂಗ್.
ಎಷ್ಟ್ ಕ್ಯೂಟ್ ಇದಾರಲ್ಲ ಇಬ್ರು.
ಏನ್ ಒಂಚೂರು ಎದುರುದ್ವಲ್ಲಣ್ಣ. ಚಿಪ್ಸ್ ಬೇಕಾ?
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ. ಸಂಗಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ, ಇದು ಇವತ್ತಿನ ಪ್ರೋಮೋ. ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಲ್ಲ, ಎಪಿಸೋಡ್ ನೋಡ್ಬಿಟ್ಟೆ ಮಾತಾಡೋಣ. ಹೇಗಿದ್ರು ಮಾಳು ಖುಷಿಯಾಗಿದ್ದಾರೆ. ಮಾಳೂರವರ ಹೆಂಡತಿ ಕೂಡ ತುಂಬಾ ದಿನಗಳ ನಂತರ ಮೀಟ್ ಆಗಿದ್ದಾರೆ. ಚೆನ್ನಾಗಿರ್ಲಿ, ಖುಷಿ ಖುಷಿಯಾಗಿರ್ಲಿ. ಇನ್ನು ಇಂಪಾರ್ಟೆಂಟ್ ಆಗಿ ನಾನು ಹೇಳಿದ್ನಲ್ಲ, ಗಿಲ್ಲಿ ಮತ್ತು ರಕ್ಷಿತನ ಬಗ್ಗೆ ನನಗೆ ಮಾತಾಡ್ಲಿಕ್ಕೆ ಉಂಟು ಅಂತ. ಮ್ಯಾಟ್ರ್ ಇಷ್ಟೇ. ಗಿಲ್ಲಿ ನಟ ಮತ್ತು ರಕ್ಷಿತಾ ಬಗ್ಗೆ ಮನೆ ಒಳಗೆ ಮತ್ತು ಮನೆ ಹೊರಗೆ ಕೆಲವೊಂದಿಷ್ಟು ಜನ ಕಂಟೆಂಟ್ಗೋಸ್ಕರ ಅವ್ರು ಆ ರೀತಿ ಆಡ್ತಾ ಇದ್ದಾರೆ, ಇಲ್ಲ ಅವ್ರು ಆ ರೀತಿ ಇಲ್ಲ, ಗೊತ್ತಾಯ್ತಾ? ಈಗ ಮನೆ ಒಳಗಡೆ ಗಿಲ್ಲಿ ಬಗ್ಗೆನೂ ಅಷ್ಟೇ, ರಕ್ಷಿತಾ ಶೆಟ್ಟಿಯ ಬಗ್ಗೆನೂ ಅಷ್ಟೇ, ಈ ರೀತಿಯ ಮಾತುಗಳು ತುಂಬಾನೇ ಬಂದಿತ್ತು. ಒಂದು ಕುತೂಹಲ ಇತ್ತು ನನ್ಗೂ ಕೂಡ, ಅವ್ರು ಯಾವ ರೀತಿ ಮನೆಯವರು ಬಂದಾಗ ಇರ್ತಾರೆ ಅಂದ್ರೆ, ಇವಾಗ ಇಲ್ಲಿ ಕಂಟೆಂಟ್ಗೋಸ್ಕರ ಅವ್ರೇನಾದ್ರೂ ಆ ರೀತಿ ಆಡೋದಾದ್ರೆ ಮನೆಯವರು ಬಂದಾಗ ಆ ರೀತಿ ಇರಲ್ಲ. ಸೊ ಅದನ್ನ ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ. ಈ ಒಂದು ಪಾಯಿಂಟ್ ಅಲ್ಲಿ ನಂಗೆ ಕ್ಲಾರಿಟಿ ಬೇಕಿತ್ತು, ಆ ಬಗ್ಗೆ ಮಾತಾಡ್ಲೇಬೇಕಿತ್ತು ನಂಗೆ. ಬಟ್ ಅದಕ್ಕೆ ನಂಗೆ 100% ಕ್ಲಾರಿಟಿ ಕೂಡ ಸಿಕ್ಕಿತ್ತು. ಗಿಲ್ಲಿ ನಟ ಎಲ್ಲರ ಕಾಲೆಳೀತಾ ತಮಾಷೆ ಮಾಡ್ತಾ ಒಂದ್ ಫನ್ ಆಗಿರ್ತಾರಲ್ಲ, ಸೊ ಅದು ಮನೆ ಮಂದಿ ಎಲ್ಲ ಏನ್ ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಈ ಶೋಗೋಸ್ಕರ ಮಾಡ್ತಾ ಇದ್ದಾರೆ, ಕಂಟೆಂಟ್ಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಅವ್ರು ಅನ್ಕೊಂಡಿದ್ದು.
ಬಟ್ ಗಿಲ್ಲಿ ನಟನವರ ತಂದೆ ಮನೆ ಒಳಗಡೆ ಬಂದಾಗ ಅವ್ರು ಮಾಡಿದಂತಹ ಪಂಚ್, ಅವ್ರು ಮಾಡಿದಂತಹ ಕಾಮಿಡಿ, ಅದೇ ರೀತಿ ತಾಯಿ ಮನೆ ಒಳಗಡೆ ಬಂದಾಗ ಅವ್ರು ಮಾಡಿದಂತಹ ಕಾಮಿಡಿ, ಅಂದ್ರೆ ತಲೆಗೆ ಡೈ ಹೊಡ್ಕೊಂಡೆಲ್ಲ ಬರೋದಲ್ವೇ, ಏನ್ ಮಾಡ್ತಾ ಇದ್ಯಾ, ಆ ತರ ಒಂದು ಫನ್ ಇದೆಯಲ್ಲ. ಅವ್ರ ಅಜ್ಜಿ ಕತೆ, ಅವ್ರ ಅಜ್ಜಿ ತೀರಿದಾಗ ಅವ್ರ ಫೋಟೋ ಹಾಕಿರೋ ಕತೆ, ಅವ್ರಲ್ಲಿ ಅವರ ತಂದೆ ತಾಯಿಯನ್ನೇ ತಮಾಷೆ ಮಾಡ್ಕೊಂಡು ಕಾಲೆಲ್ಕೊಂಡು ಮಾತಾಡಿರೋದು. ಸೊ ಇದನ್ನೆಲ್ಲ ನೋಡುವಾಗ ಗಿಲ್ಲಿ ನಟ 100% ಫೇಕ್ ಅಲ್ಲ, ಅವ್ರಿರೋದೇ ಹಂಗೆ, ಗೊತ್ತಾಯ್ತಾ? ಸೊ ಅದು ಮನೆಯವರಿಗೂ ನಿನ್ನೆ ಬಹುತೇಕ ಖಚಿತವಾಗಿದೆ. ಈಗ ಅಶ್ವಿನಿ ಮೇಡಮ್ ಅವರು ನಿನ್ನೆ ಅವ್ರ ಮನೆಯವ್ರ ಹತ್ರ ಹೇಳ್ತಾ ಇದ್ರು, ಇಲ್ಲ ನಾನು ಅನ್ಕೊಂಡಿದ್ದೆ ಅವ್ರು ಈ ಶೋಗೋಸ್ಕರ ಈ ತರ ಮಾಡ್ತಾ ಇರೋದು, ನಿಜವಾಗ್ಲೂ ಅವ್ನು ಹಿಂಗೇನಾ ಅಂತ. ಸೊ ಗಿಲ್ಲಿ ನಟನ ಬಗ್ಗೆ ಇದ್ದ ಡೌಟು ಕ್ಲಿಯರ್ ಆಯ್ತು. ಗಿಲ್ಲಿ ನಟ ಶೋಗೋಸ್ಕರ ಮಾಡ್ತಾ ಇಲ್ಲ, ಗಿಲ್ಲಿ ನಟ ಗಿಲ್ಲಿ ನಟನಾಗಿಯೇ ಬದುಕ್ತಾ ಇದ್ದಾರೆ ಒಳಗಡೆ. ಸೊ ಅದು ಜನರಿಗೆ ಇಷ್ಟ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ರಕ್ಷಿತಾ ಶೆಟ್ಟಿ, ರಕ್ಷಿತಾ ಶೆಟ್ಟಿಗೆ 23-24 ವಯಸ್ಸಾಯ್ತು, ಮಕ್ಕಳ ತರ ಆಡ್ತಾ ಇದ್ದಾಳೆ, ಅವಳು ಯೂಟ್ಯೂಬ್ ಕಂಟೆಂಟು, ಅದೇ ರೀತಿ ಬಿಗ್ ಬಾಸ್ ಅಲ್ಲೂ ಈ ರೀತಿ ಕಂಟೆಂಟ್ ಮಾಡ್ತಾ ಇದ್ದಾಳೆ, ತಪ್ಪ ತಪ್ಪಾಗಿ ಮಾತಾಡೋದು ಅನ್ನುವ ವದಂತಿ ಕೂಡ ಇತ್ತು. ಸೊ ಬಿಗ್ ಬಾಸ್ ಮನೆಗೆ ರಕ್ಷಿತಾ ಶೆಟ್ಟಿಯ ತಾಯಿ ಬಂದಾಗ ರಕ್ಷಿತಾ ಶೆಟ್ಟಿಯ ತಾಯಿ ಜೊತೆ ರಕ್ಷಿತಾ ಶೆಟ್ಟಿ ಹೆಂಗಿದ್ರು, ಅದೇ ರೀತಿ ಮಗು ತರಾನೇ ಆಡ್ತಾ ಇದ್ರು, ಗೊತ್ತಾಯ್ತಾ? ಅವರು ತಲೆ ಬಾಚುವಾಗ ನೀನ್ ಲಿಪ್ಸ್ಟಿಕ್ ಹಚ್ಕೋಬೇಕು, ಪೌಡರ್ ಹಾಕ್ಬೇಕು ಅಂತೆಲ್ಲ ಹೇಳುವಾಗ ಯಾವ ರೀತಿ ಆಡ್ತಾ ಇದ್ರು, ಸೇಮ್ ಟು ಸೇಮ್. ಅವರಿಬ್ಬರ ಕ್ಯಾರೆಕ್ಟರ್ ಅಲ್ಲಿ ನನಗೆ ಯಾವುದೇ ರೀತಿಯ ಬದಲಾವಣೆ ಕಂಡಿಲ್ಲ. ಅವರು ಕಂಟೆಂಟ್ಗೋಸ್ಕರ ಬದುಕ್ತಾ ಇಲ್ಲ. ಅವರ ಬದುಕು ಹೇಗೆ ಅಂತ ಹೇಳಿದ್ರೆ, ನಾವಿರುವ ಕಡೆ ನಾವಾಗಿಯೇ ಬದುಕೋಣ, ಇರುವಷ್ಟು ದಿನ ಖುಷಿ ಖುಷಿಯಾಗಿರ್ಬೇಕಷ್ಟೇ. ಇಲ್ಲಿ ಕೋಟ್ಯಾಂತರ ಜನ ನೋಡ್ತಾ ಇದೆ, ನೂರಾರು ಕ್ಯಾಮರಾಗಳಿವೆ, ಹೊರಗಡೆ ಇನ್ನೇನೋ ನಡಿಬೋದು, ಅದಕ್ಕೆ ಲೆಕ್ಕಾಚಾರ ಹಾಕೊಂಡು ಬದುಕುವ, ಇಲ್ಲ ನಾವ್ ಇದೇ ತರ ಸ್ಟ್ರಕ್ಚರ್ ಅಲ್ಲಿ ಹೋಗುವ, ಒಂಚೂರು ಫಾರ್ಮಲ್ ಆಗಿ ಫಾರ್ಮಾಲಿಟೀಸ್ ಅಲ್ಲೇ ಹೋಗೋಣ, ಆ ತರದ ಯಾವುದೇ ಇಂಟೆನ್ಷನ್ ಇಲ್ಲ. ನಾವು ನಾವಾಗಿ ಬದುಕ್ತೇವೆ, ಅದು ಜನರಿಗೆ ಇಷ್ಟ ಆದ್ರೆ ಸಾಕು, ಜನ ಆ ರೀತಿ ನಮ್ಮನ್ನ ಸ್ವೀಕರಿಸಿದ್ರೆ ಸಾಕು. ನಾವಲ್ಲದನ್ನು ನಾವು ಪೋಟ್ರೆ ಮಾಡಿಕೊಂಡು ಯಾವುದೋ ಒಂದು ಇಮೇಜ್ ಅನ್ನು ಸೃಷ್ಟಿಸಿ ಅವರಿಗೆ ಅದರಲ್ಲಿ ನಾಟಕ ಮಾಡಿಕೊಂಡು ಬದುಕಲಿಕ್ಕೆ ಸಾಧ್ಯನೇ ಆಗಲ್ಲ. ಲಾಸ್ಟ್ ಟೈಮ್ ಧ್ರುವಂತ್ ಜೊತೆ ಸೀಕ್ರೆಟ್ ರೂಮ್ ಅಲ್ಲಿ ಇದ್ದಾಗ ಧ್ರುವಂತ್ ಅಣ್ಣ ಕನ್ವಿನ್ಸ್ ಮಾಡುವ ಒಂದು ಟಾಸ್ಕ್ ಇರುತ್ತೆ. ಅವಾಗ ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ನನಗೆ ನಾಟಕ ಮಾಡ್ಲಿಕ್ಕೆ ಬರುದಿಲ್ಲ ಸರ್, ಆಕ್ಟಿಂಗ್ ಮಾಡ್ಲಿಕ್ಕೆ ಬರುದಿಲ್ಲ ಅಂತ. ಸೊ ಅವಾಗ ಒಂಚೂರು ಜನರಿಗೆಲ್ಲ ಏನ್ ಇವಳಿಗೆ ಇಷ್ಟು ಕೊಬ್ಬ ಅಂತೆಲ್ಲ ಅನ್ಸಿರ್ಬೋದು. ಬಟ್ ಅವಳು ಹೇಳಿರೋದು ಕರೆಕ್ಟ್, ಅವಳಿಗೆ ನಾಟಕ ಮಾಡ್ಲಿಕ್ಕೆ ಬರಲ್ಲ. ಈವನ್ ಗಿಲ್ಲಿ ನಟ ಕೂಡ ಅಷ್ಟೇ. ನನಗೆ ಇವರಿಬ್ಬರ ಈ ಕ್ಯಾರೆಕ್ಟರ್ ಅಲ್ಲಿ ತುಂಬಾ ಜನ ಈ ರೀತಿ ಒಂದು ನೆಗೆಟಿವ್ ಕಮೆಂಟ್ ಎಲ್ಲ ಹಾಕೋದ್ರಿಂದ ನಂಗೊಂದು ಡೌಟ್ ಇತ್ತು. ಇವಾಗ ನಾವು ರಿವ್ಯೂ ಕೊಡ್ಬೇಕು ಅಂತ ಹೇಳಿದ್ರೆ ನಮಗೂ ಕ್ಲಾರಿಟಿ ಬೇಕು, ನಾವು ಒಂಚೂರು ಜಾಸ್ತಿನೇ ಅಬ್ಸರ್ವ್ ಮಾಡ್ಬೇಕು. ಸೊ ಆ ಅಬ್ಸರ್ವೇಷನ್ ಅಲ್ಲಿ ನಾನು 2 ದಿನ ಇದ್ದೆ. ಯಾಕೆಂತ ಹೇಳಿದ್ರೆ ಇಬ್ಬರನ್ನ ಕಂಪೇರ್ ಮಾಡಿ ನೋಡ್ತಾ ಇದ್ದೆ, ಅವರು ಮನೆಯವ್ರ ಜೊತೆ ಹೇಗಿದ್ರು, ಕೋಪ ಬಂದಾಗ ಯಾವ ರೀತಿ ಇದ್ರು, ಖುಷಿಯಾದಾಗ ರಕ್ಷಿತಾ ಶೆಟ್ಟಿ ಹೇಗಿದ್ರು, ತಮಾಷೆ ಮಾಡುವಾಗ ಗಿಲ್ಲಿ ನಟ ಹೇಗಿದ್ರು, ಆಸ್ it as ಅವರು ಏನೂ ಬದಲಾವಣೆ ಇಲ್ಲ. ಅವರು ಮನೆಯಲ್ಲಿ ಯಾವ ರೀತಿ ಬದುಕ್ತಾ ಇದ್ದಾರೆ ಅದೇ ರೀತಿ ಬದುಕ್ತಾ ಇದ್ದಾರೆ, ಆಯ್ತಾ? ಸೊ ಮನೆಗೆ ಬಂದಿರುವ ಇಷ್ಟು ಜನರ ತಾಯಂದಿರಲ್ಲಿ ನನಗೆ ಸೋ ಇನ್ನೋಸೆಂಟ್ ಅಂತ ಅನ್ಸಿರೋದು ಒಂದು ರಕ್ಷಿತಾ ಶೆಟ್ಟಿಯ ತಾಯಿಯನ್ನ. ಅವರು ತುಂಬಾ ಅಂದ್ರೆ ತುಂಬಾ ಇನ್ನೋಸೆಂಟ್ ಅಂತ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ಗಿಲ್ಲಿ ನಟನ ತಾಯಿ ಕೂಡ ಇನ್ನೋಸೆಂಟ್ ಇಲ್ಲ ಅಂತಲ್ಲ, ಬಟ್ ಗಿಲ್ಲಿ ನಟನ ತಾಯಿಗೆ ಅಲ್ಲಿ ಆ ಭಾಷೆ ಅನ್ನೋದಿದೆಯಲ್ಲ, ಭಾಷೆ ಮೇಲೆ ಹಿಡಿತಾ ಇದೆ ಕನ್ನಡ. ಅಲ್ಲಿರೋರೆಲ್ಲ ಆಲ್ಮೋಸ್ಟ್ ಆ ರೀತಿಯ ಕನ್ನಡನ್ನೇ ಮಾತಾಡೋದ್ರಿಂದ ಇವಾಗ ಮಂಗಳೂರು ಮತ್ತು ಈ ಕಡೆ ಘಟ್ಟದ ಕಡೆಗೆ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಲ್ಯಾಂಗ್ವೇಜ್ ಒಂಚೂರು ಬೇರೆನೇ ಇದೆ. ಬಟ್ ನಮ್ಗೆ ಸುಲಲಿತವಾಗಿ ಎರಡು ಕಡೆಯ ಲ್ಯಾಂಗ್ವೇಜ್ ಮಾತಾಡೋದು. ಇವಾಗ ಕೆಲವೊಬ್ರಿಗೆ ಆಗ್ಬೋದು ನನ್ನ ಲ್ಯಾಂಗ್ವೇಜ್ ಯಾಕೆ ಈ ರೀತಿ ಇದೆ ಅಂತ. ಯಾಕೆ ಅಂತ ಹೇಳಿದ್ರೆ ನಾನು ತುಂಬಾ ಸಣ್ಣ ವಯಸ್ಸಲ್ಲಿ ಮಂಗಳೂರು ಬಿಟ್ಟು ಬೆಂಗಳೂರಿಗೆ ಬಂದಿದ್ದೇನೆ. ಸೊ ಆ ಕಡೆ ಈ ಕಡೆ ಪೂರ್ತಿಯಾಗಿ ಬೆಂಗಳೂರಿನ ಲ್ಯಾಂಗ್ವೇಜ್ ಅನ್ನು ನನಗೆ ಸ್ವೀಕಾರ ಮಾಡ್ಲಿಕ್ಕೆ ಆಗಿಲ್ಲ, ಆ ಕಡೆ ನನ್ನ ಲ್ಯಾಂಗ್ವೇಜ್ ಕೂಡ ಕಂಪ್ಲೀಟ್ ಆಗಿ ನನ್ನಲ್ಲಿ ಇಲ್ಲ. ಸೊ ಮಿಡ್ಲಲ್ಲಿ ಇದ್ದೀನಿ. ಕೆಲವೊಂದು ಪದ ಬಳಕೆ ಇಲ್ಲ, ಲಾಕಾರ ನಾಕಾರ ಎಲ್ಲ ತಪ್ಪಾಗ್ತದೆ. ಕಾರಣ ಇಷ್ಟೇ, ನಾನು ಮಂಗಳೂರಲ್ಲೇ ಇದ್ದಿದ್ರೆ ನನ್ನ ಭಾಷೆ ಕಂಪ್ಲೀಟ್ ಆಗಿ ಮಂಗಳೂರು ತರಾನೇ ಇರ್ತಿತ್ತು. ನಾನು ಈ ಕಡೆ ಮಂಗಳೂರು ಅಲ್ಲ, ಆ ಕಡೆ ಬೆಂಗಳೂರಲ್ಲೂ ಇರೋದ್ರಿಂದ ಎರಡು ಮಿಕ್ಸ್ ಆಗಿದೆ. ಸೊ ಅದರಿಂದ ನನಗೆ ಕನ್ನಡ ಮಾತಾಡ್ಲಿಕ್ಕೆ ಅಷ್ಟು ಈಸಿಯಾಗಿ ಪದ ಬಳಕೆ ಮಾಡ್ಲಿಕ್ಕೆ ಅಲ್ಲ, ಅಂದ್ರೆ ನನ್ನ ಉಚ್ಚಾರಣೆಯಲ್ಲಿ ಕೆಲವೊಂದು ಸಲ ತಪ್ಪುಗಳಾಗೋದು ಇದಕ್ಕೆ. ಸೊ ಅದೇ ಪ್ರಾಬ್ಲಮ್, ಅದೇ ಸಮಸ್ಯೆ ರಕ್ಷಿತಾ ಶೆಟ್ಟಿಯ ತಾಯಿಗಿರೋದು. ಅವರಿಗೆ ಕನ್ನಡ ಕರೆಕ್ಟ್ ಆಗಿ ಬರಲ್ಲ. ಅದರಲ್ಲೂ ಕೂಡ ಅವ್ರು ಇರೋದು ಜಾಸ್ತಿ ಬಾಂಬೆ ಇಲ್ಲದ್ರಿಂದ ಕನ್ನಡ ನಮ್ಮದು ವ್ಯವಹಾರಿಕ ಲ್ಯಾಂಗ್ವೇಜ್. ಪ್ಲಸ್ ನಾವು ಕನ್ನಡ ಕಲಿಯೋದು ಮಂಗಳೂರವರು ಶಾಲೆಗೆ ಹೋಗಿ, ಶಾಲೆಗೆ ಹೋಗದವರಿಗೆ ಕನ್ನಡ ಬರಲ್ಲ. ನಾವು ಅಕ್ಷರ ಕಲಿತು ಕನ್ನಡ ಕಲ್ತಿದ್ದೇವೆ ಹೊರತು ನಾವು ಬೈ ಬರ್ತ್ ಕನ್ನಡ ಮಾತಾಡೋರಲ್ಲ. ಇವಾಗ ಮಂಗಳೂರಲ್ಲಿ ಬ್ಯಾರಿ ಮಾತಾಡ್ತೀವಿ, ತುಳು ಮಾತಾಡ್ತೀವಿ, ಅದೆಲ್ಲ ಬೈ ಬರ್ತ್ ಮನೆಯಲ್ಲಿ ಮಾತಾಡೋ ಲ್ಯಾಂಗ್ವೇಜ್. ಬಟ್ ಕನ್ನಡ ಮನೆಯಲ್ಲಿ ಮಾತಾಡುವ ಲ್ಯಾಂಗ್ವೇಜ್ ಅಲ್ಲ. ಅದರಿಂದ ಮಂಗಳೂರವರಿಗೆ ಕನ್ನಡ ಮಾತಾಡುವಾಗ ನಮ್ಮದೇನಿದೆ ಗ್ರಾಂಥಿಕ ಭಾಷೆಯಲ್ಲೇ ನಾವು ಜಾಸ್ತಿ ಮಾತಾಡೋದು. ಸೊ ನನ್ನದು ಗ್ರಾಂಥಿಕ ಭಾಷೆ ಯಾಕಿಲ್ಲ ಅಂತ ಹೇಳಿದ್ರೆ, ನಾನು ಈ ಕಡೆ ಬೆಂಗಳೂರು ಅಲ್ಲ, ಆ ಕಡೆ ಮಂಗಳೂರು ಅಲ್ಲ ಅನ್ನೋದ್ರಿಂದ ಆ ಭಾಷೆ ಇರೋದು. ಸೊ ರಕ್ಷಿತಾ ಶೆಟ್ಟಿಯ ತಾಯಿಯಲ್ಲೂ ಆಗಿರೋ ಪ್ರಾಬ್ಲಮ್ ಇದೆ. ಸೊ ಅದು ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅವರಿಗೆ ಯಾವ ರೀತಿ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಅಷ್ಟು ಜನ ಸ್ಪರ್ಧಿಗಳು ಕೂತ್ಕೊಂಡು ಮಾತಾಡಿಸುವಾಗ್ಲೂ ಅವರಿಗೆ ಉತ್ತರ ಕೊಡಕ್ ಬರಲ್ಲ, ಸಮರ್ಥನೆ ಮಾಡಕ್ ಬರಲ್ಲ, ಮನಸ್ಸು ಬಿಚ್ಚಿ ಮಾತಾಡ್ಲಿಕ್ಕೆ ಆಗಿಲ್ಲ, ಎಲ್ಲಾದ್ರೂ ತಪ್ಪಾಗುತ್ತೆ ಅಂತ. ಸೊ ಅದು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಸೊ ಇನ್ನೋಸೆಂಟ್ ಅಂದ್ರೆ ಒಂದು ರಕ್ಷಿತಾ ಶೆಟ್ಟಿಯ ತಾಯಿ, ಇನ್ನೊಂದು ಗಿಲ್ಲಿ ನಟನ ತಾಯಿ. ಅವರು ಕೂಡ ಅಷ್ಟೇ. ಅವರಿಗೆ ಪ್ಲಸ್ ಏನಂತ ಹೇಳಿದ್ರೆ, ಎಲ್ಲ ಈ ಕಡೆ ಲ್ಯಾಂಗ್ವೇಜ್ ಬರೋದ್ರಿಂದ ಅವರು ಸುಲಲಿತವಾಗಿ ಮಾತಾಡಿದ್ರು. ಜೊತೆಗೆ ಅವರ ಗಂಡನೂ ಇದ್ರು, ಅಂದ್ರೆ ಗಿಲ್ಲಿ ನಟನ ತಂದೆ ಇದ್ರು. ಸೊ ಗಂಡ ಹೆಂಡತಿ ಒಟ್ಟಿಗೆ ಇರುವಾಗ ಯಾವುದೇ ಭಯ ಭೀತಿ ಇರಲ್ಲ. ಹೇಗಿದ್ರು ಒಬ್ರಿಗೊಬ್ರು ಇಷ್ಟು ವರ್ಷಗಳ ಕಾಲ ಸುದೀರ್ಘವಾಗಿ ಸಂಸಾರ ನಡೆಸಿರ್ತಾರೆ, ಒಬ್ರಿಗೊಬ್ರು ಆಗಿರ್ತಾರೆ. ಸೊ ಏನಾದ್ರೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ರಕ್ಷಿತಾ ಶೆಟ್ಟಿಯ ತಾಯಿ ಒಬ್ರೇ ಬಂದಿದ್ರಿಂದ ಆ ಸಮಸ್ಯೆ ಆಯ್ತು. ಸೊ ಇನ್ನೊಂದು ನಾವು ನಿನ್ನೆ ಲೈವ್ ಅಲ್ಲಿ ನೋಡಿದ್ದು, ಬಹುಶಃ ಇವತ್ತು ತೋರಿಸ್ಬೋದು. ರಕ್ಷಿತಾ ಶೆಟ್ಟಿ ನನ್ಗೆ ಯಾಕೆ ತುಂಬಾ ಆಪ್ತ ಅನಿಸೋದು ಅಂತ ಹೇಳಿದ್ರೆ, ಇವನ್ ಗಿಲ್ಲಿ ನಟ ಆದ್ರೂ ಅಷ್ಟೇ, ಅವರು ಇವಾಗ ಯಾರಾದ್ರೂ ಒಬ್ರು ಸೋತಿರ್ತಾರೆ, ಇಲ್ಲ ಒಂದ್ ಕಡೆ ಮೂಲೆಯಲ್ಲಿ ಇರ್ತಾರೆ, ಪಾಪವಾಗಿರ್ತಾರೆ ಅಂತ ಹೇಳಿದ್ರೆ ಅವರನ್ನ ಆ ಮೈನ್ ಸ್ಟ್ರೀಮ್ಗೆ ಕರ್ಕೊಂಡ್ ಬರ್ತಾರೆ. ನಿನ್ನೆ ರಘು ಸರ್ ಅವರ ಹೆಂಡತಿ ಬರ್ತಾರೆ ಬಿಗ್ ಬಾಸ್ ಮನೆಗೆ. ಸೊ ಎಲ್ಲರ ಹತ್ರ ಮಾತಾಡ್ತಾ ಇರ್ತಾರೆ. ಬರುವಾಗ ಗಿಲ್ಲಿ ನಟನ ತಾಯಿ ಜೊತೆನೂ ಮಾತಾಡಿದ್ದಾರೆ. ಬಟ್ ಮನೆಯ ಸ್ಪರ್ಧಿಗಳ ಜೊತೆ ಎಲ್ಲ ಮಾತಾಡ್ತಾ ಇರುವಾಗ ಗಿಲ್ಲಿ ನಟನ ತಾಯಿ ಸೈಡ್ ಅಲ್ಲಿ ಇರ್ತಾರೆ ಸೋಫಾದ ಹತ್ರ. ಸೊ ರಕ್ಷಿತಾ ಶೆಟ್ಟಿ ನೋಡ್ತಾರೆ ನೋಡ್ತಾರೆ, ಎಲ್ಲರೂ ಮಾತಾಡ್ತಾರೆ. ಬಟ್ ಗಿಲ್ಲಿ ನಟನ ತಾಯಿ ಒಂದ್ ಸೈಡ್ ಅಲ್ಲಿ ಇರುವಾಗ ಅವ್ರಿಗೆ ಏನ್ ಅನಿಸ್ತು ಗೊತ್ತಿಲ್ಲ, ಸೀದಾ ಹೋಗಿ ಅವರ ಕೈ ಹಿಡ್ಕೊಂಡು ಬಂದು ಮತ್ತೆ ಇಂಟ್ರೊಡ್ಯೂಸ್ ಮಾಡ್ತಾರೆ, ಇದು ಗಿಲ್ಲಿ ನಟನವರ ತಾಯಿ ಅಂತ. ಆಯ್ತಾ? ಆ ಇಂಟ್ರೊಡ್ಯೂಸ್ ಮಾಡುವ ಆ ಗುಣ ಇದೆಯಲ್ಲ, ಅಂದ್ರೆ ಯಾರೋ ಒಬ್ರು ಒಂಚೂರು ಸೈಡ್ ಅಲ್ಲಿ ಇದ್ದಾರೆ, ಸೈಡ್ ಲೈನ್ ಹಾಕ್ತಾರೆ ಅಂತ ಹೇಳುವಾಗ ಪಕ್ಕ ಅವ್ರ ಜೊತೆ ಹೋಗಿ ನಿಂತ್ಕೊಳ್ಳೋದು, ಅದು ಎಲ್ರಿಗೂ ಬರಲ್ಲ ಆ ಗುಣ. ಸೊ ಅಂತಹ ಗುಣಗಳು ನಮ್ಗೆ ಇಷ್ಟ ಆಗೋದು. ರಕ್ಷಿತಾ ಶೆಟ್ಟಿಯ ಇಂತಹ ಗುಣಗಳೇ ಅವರನ್ನ ಈ ಲೆವೆಲ್ಗೆ ತಂದಿರೋದು. ಕೆಲವೊಂದ್ಸಲ ತಪ್ಪು ಮಾಡೇ ಮಾಡ್ತಾರೆ, ತಪ್ಪು ಮಾಡದವ್ರು ಯಾರು ಇಲ್ಲ. ಬಟ್ ಲೆಕ್ಕಾಚಾರ ಮಾಡಿ ಆಟ ಆಡಲ್ಲ. ಅದು ಗಿಲ್ಲಿ ನಟ ಆದ್ರೂ ಸರಿ, ರಕ್ಷಿತಾ ಶೆಟ್ಟಿ ಆದ್ರೂ ಸರಿ, ಅವರ ಜೊತೆ ಲೆಕ್ಕಾಚಾರ ಇಲ್ಲ. ಆ ಸ್ಪಾಟ್ ಅಲ್ಲಿ ಏನ್ ಅನ್ಸುತ್ತೆ ಅದನ್ನ ಹೇಳಿ ಬಿಡ್ತಾರೆ. ಅದಕ್ಕೋಸ್ಕರನೇ ಅವರನ್ನ ಕೋಟ್ಯಾಂತರ ಜನ ಇಷ್ಟಪಡ್ತಾ ಇರೋದು. ಇನ್ನು ಕಾವ್ಯರವರ ಮನೆಯವರು ಬಂದು ಏನ್ ಮಾಡಿದ್ರು, ಅದೇನು ಓವರ್ ಬಿಲ್ಡಪ್ ತಗೊಂಡು ಕಾವ್ಯ ತಮ್ಮ ಬಂದ್ರು ಗೊತ್ತಿಲ್ಲ. ಬರುವಾಗ್ಲೇ ಅನಿಸ್ತು ಬಿಲ್ಡಪ್ ಅಂತ. ಇನ್ನೊಂದು ಲಾಸ್ಟ್ ಟೈಮ್ ಅವರೊಂದು ವಿಡಿಯೋ ಬೇರೆ ಮಾಡ್ಬಿಟ್ಟಿದ್ರು ಕಾವ್ಯರ ತಮ್ಮ, ಅದ್ ಹೆಂಗೆ ಕಾವ್ಯ ಗೆಲ್ಲಲ್ಲ ನಾನ್ ನೋಡ್ತೀನಿ ಅನ್ನೋ ರೀತಿಯಲ್ಲಿ ಅವ್ರ ವಿಡಿಯೋ. ಸೊ ಅವಾಗ್ಲೇ ಜನ ಎಲ್ಲ ಉಗ್ದು ಉಪ್ಪಿನಕಾಯಿ ಹಾಕಿದ್ರು. ಬಟ್ ನಿನ್ನೆ ಮನೆ ಒಳಗಡೆ ಬಂದು ಏನ್ ಹಿಂಟ್ ಕೊಟ್ರು, ಏನೆಲ್ಲ ಮಾತಾಡಿದ್ರು ಅಂದ್ರೆ, ಗಿಲ್ಲಿ ನಟ ಮತ್ತು ನಿನ್ನ ಫ್ರೆಂಡ್ಶಿಪ್ ಏನಿದೆ ಅದು ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬೇರೆ ಲೆವೆಲ್ ಅಲ್ಲಿ ಇದೆ, ನೀನ್ ಅದನ್ನ ಕಂಟಿನ್ಯೂ ಮಾಡು. ಕೆಲವೊಂದಿಷ್ಟು ಪಾಯಿಂಟ್ ಅನ್ನ ಮಾತ್ರ ನಾನು ನಿಮ್ಮ ಮುಂದೆ ಇಡ್ತೇನೆ. ನಾನು ಅದನ್ನ ಯಾರ್ದು ಸರಿ ಯಾರ್ದು ತಪ್ಪು ಅಂತಲ್ಲ ಹೇಳಕ್ ಬರಲ್ಲ. ಯಾಕೆಂತ ಹೇಳಿದ್ರೆ ಅವರು ಒಂದು ಮನೆಯವರು, ಅವ್ರದ್ದು ಒಂದು ಸಂಸಾರ, ಅವ್ರದ್ದು ಒಂದು ತಾಯಿನೇ, ಆಯ್ತಾ? ಬಟ್ ಒಂದಿಷ್ಟು ಪಾಯಿಂಟ್ಸ್ ಗಳನ್ನ ನಾನು ನಿಮ್ಮ ಮುಂದೆ ಇಡ್ತೇನೆ. ನಾನು ಕೆಲವೊಂದು ವಿಡಿಯೋಗಳಿಂದ ಹೇಳುತ್ತಾ ಬಂದಿದ್ದೇನೆ, ಕಾವ್ಯ ಲೆಕ್ಕಾಚಾರ ಮಾಡಿ ಆಟ ಆಡ್ತಾ ಇದ್ದಾರೆ ಅಂತ. ಸೊ ಅದಕ್ಕೆ ನನಗೆ ಪೂರಕವಾಗಿರುವಂತಹ ಒಂದಿಷ್ಟು ಪಾಯಿಂಟ್ಸ್ ಗಳು ಸಿಕ್ಕಿತು, ಅದನ್ನಷ್ಟೇ ನಿಮ್ಮ ಮುಂದೆ ಇಡ್ತೇನೆ. ಕಾವ್ಯರವರ ಮನೆಯವರು ಬರ್ತಾರೆ, ತಾಯಿ ಮತ್ತು ತಮ್ಮ. ಸೊ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಮಾತಿಕೆ ಮಾಡ್ಬೇಕು ಅನ್ನುವ ಒಂದು ಆಪ್ಷನ್ ಇರುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ತಾಯಿಯನ್ನ ಫಸ್ಟ್ ಹೋಗಿ ಮೀಟ್ ಮಾಡ್ತಾರೆ. ಮೀಟ್ ಮಾಡಿದ ತಕ್ಷಣ ಅಲ್ಲಿ ಏನ್ ಮಾತುಕತೆ ನಡೆಯುತ್ತೆ ಗೊತ್ತಾ? ಗಿಲ್ಲಿ ನಟ ಅನ್ನುವ ಹೆಸರೇ ಬರ್ತದೆ. ನೀನ್ ಹೇಗಿದ್ಯಾ, ಏನ್ ಮಾಡ್ತಾ ಇದ್ಯಾ, ಆ ತರದ ಯಾವುದೇ ಕುಶಲೋಪಚಾರಿ ನಡೆಯದೆ ಗಿಲ್ಲಿ ನಟನನ್ನ ನೀನ್ ಯಾಕೆ ಬಿಟ್ಕೊಡ್ತಾ ಇದ್ಯಾ, ನಿನ್ನನ್ನು ಗಿಲ್ಲಿ ನಟ ಬಿಟ್ಕೊಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಮಾತುಕತೆ ನಡೆಯುತ್ತೆ. ಅಲ್ಲಿ ಏನ್ ಮಾತಾಡ್ಬೇಕಿತ್ತು? ಅವರ ಮಗಳು ಇಲ್ಲ ಅವರ ಬಗ್ಗೆ ಮಾತಾಡ್ಬೇಕಿತ್ತು ಹೊರತು ಇನ್ನೊಂದು ಸ್ಪರ್ಧೆಯ ಬಗ್ಗೆ ಮತ್ತೆ ಮಾತಾಡ್ಬೇಕು. ಒಂದು ಸರಿನಾ ತಪ್ಪ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡ್ಬೇಕು. ಈ ಕಡೆ ಬಂದ್ರು ಕಾರ್ತಿಕ್ ಅವ್ರ ಹತ್ರ ಮಾತಾಡಿದ್ರು ಅವ್ರ ತಮ್ಮ. ಅದಾಗಿ ನಂತರ ಯಾರನ್ನು ಉಳಿಸಿಕೊಳ್ಳಬೇಕು ಅನ್ನೋ ಒಂದು ಆಯ್ಕೆ ಬರುವಾಗ ಕಾರ್ತಿಕ್ ಅವ್ರ ತಮ್ಮ ಹೇಳ್ತಾರೆ, ನೀನು ತಾಯಿ ಹತ್ರ ಹೋಗಿ ಮಾತಾಡು, ಅವ್ರು ಇರೋದಾದ್ರೆ ಅವ್ರಿರ್ಲಿ, ನಾನು ಹೋಗ್ತೀನಿ. ಕಾವ್ಯ ಬಂದು ಹೇಳ್ತಾರೆ ತಾಯಿ ಹತ್ರ, ನಾನು ಕಾರ್ತಿಕನ್ನ ಉಳಿಸ್ಕೋತೀನಿ, ಅವನ ಜೊತೆ ಆದ್ರೆ ನಂಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಆಗ್ತದೆ. ಅಂದ್ರೆ ಲೆಕ್ಕಾಚಾರ ಗೊತ್ತಾಯ್ತಾ? ಅಲ್ಲಿ ಎಮೋಷನ್ಸ್ ಅಲ್ಲ, ಲೆಕ್ಕಾಚಾರ. ಎಲ್ಲಾ ಸ್ಪರ್ಧಿಗಳದ್ದು ಲೆಕ್ಕಾಚಾರ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಇಷ್ಟೊಂದಾ ಈ ಲೆವೆಲಿಗ ಇಲ್ಲ. ಅಲ್ಲಿ ಗಿಲ್ಲಿ ನಟ ಹೇಳ್ತಾರೆ, ಯಾಕೆ ತಾಯಿಯನ್ನ ಬಿಡ್ತಾ ಇದ್ಯಾ, ಅವರನ್ನೇ ಇರ್ಸ್ಕೋ. ಕೇಳಲ್ಲ, ಕಾರ್ತಿಕ್ ಅವ್ರ ಹತ್ರನೇ ಅವ್ರ ತಮ್ಮನ ಹತ್ರನೇ ಹೋಗ್ತಾರೆ. ಓಕೆ, ತಮ್ಮನ ಹತ್ರ ಹೋದ ನಂತರನು ಅವನೇನ್ ಮಾಡ್ತಾನೆ, ಬಿಗ್ ಬಾಸ್ ಅವರೊಂದು ರೂಲ್ಸ್ ಮಾಡಿರ್ತಾರೆ, ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅಂತ. ಹೊರಗಡೆ ಏನ್ ನಡೀತಾ ಇದೆ ಅನ್ನೋದನ್ನ ಡೈರೆಕ್ಟ್ ಆಗಿ ಯಾರು ಹೇಳುವ ಹಾಗಿಲ್ಲ. ಎಲ್ಲಾದ್ರೂ ಇವರು ಟಾಸ್ಕ್ ಅಲ್ಲಿ ತಪ್ಪು ಮಾಡ್ತಾ ಇದ್ದಾರೆ, ಮನೆಯವ್ರ ಜೊತೆ ಇರೋದು ತಪ್ಪಾಗ್ತಾ ಇದೆ ಅಂತದನ್ನ ಸರಿಪಡಿಸ್ಬೋದು ಹೊರತು ನೀನ್ ಇದೇ ರೀತಿ ಮುಂದುವರಿಬೇಕು ಅಂದ್ರೆ ಇಂಥವರನ್ನೇ ಬಳಸಿಕೊಂಡು ಮುಂದಕ್ಕೆ ಹೋಗ್ಬೇಕು ಅನ್ನೋ ಹಿಂಟೆಲ್ಲ ಕೊಡುವ ಹಾಗಿಲ್ಲ. ಬಟ್ ಒಬ್ಬ ತಮ್ಮನಾಗಿ ಏನ್ ಹೇಳ್ಬೇಕಿತ್ತು, ನೋಡಕ್ಕ ಹೊರಗಡೆ ಈ ರೀತಿ ಎಲ್ಲ ಪೋಟ್ರೆ ಆಗ್ತಾ ಇದೆ, ನಿನ್ನ ಆಟವನ್ನ ನೀನ್ ಆಡು, ನಿನ್ನ ಆಟವನ್ನ ನೀನ್ ಆಡು, ಒಂಚೂರು ಎಲ್ಲರ ಜೊತೆನೂ ಬೆರಿ, ಅವಾಗ ಈ ರೀತಿ ಗಿಲ್ಲಿಯಿಂದ ಕಾವು ಅನ್ನೋ ವಿಚಾರ ಎಲ್ಲ ಸ್ವಲ್ಪ ಸೈಡ್ ಲೈನ್ ಆಗ್ಬೋದು ಅಂತ. ಅವ್ರು ಆ ರೀತಿ ಹೇಳೇ ಇಲ್ಲ. ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ, ನೀನ್ ಹಂಗೆ ಇರು, ಗಿಲ್ಲಿ ಜೊತೆಗಿನ ನಿನ್ನ ಫ್ರೆಂಡ್ಶಿಪ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಅಂದ್ರೆ ಇಷ್ಟರವರೆಗೂ ನೀನ್ ಹೆಂಗಿದ್ದೆ ಹಂಗೆ ಹೋಗು ಮುಂದಕ್ಕೆ, ಫೈನಲ್ ವರೆಗೂ ಅದೇ ತಗೊಂಡು ಹೋಗುತ್ತೆ, ನಿನ್ನ ಆಟ ಏನಿಲ್ಲ, ಗಿಲ್ಲಿಯಿಂದನೇ ನೀನಾ. ಹಾಗಾದ್ರೆ ಅಶ್ವಿನಿ ಮೇಡಮ್ ಅವರು ಹೇಳಿರೋದು ಕರೆಕ್ಟಾ, ಫ್ರೀ ಪ್ರಾಡಕ್ಟ್ ಅಂತ? ಮನೆಯವರು ಒಪ್ಕೊಂಡ್ರಲ್ಲ, ಗಿಲ್ಲಿ ಇಲ್ಲ ಅಂದ್ರೆ ಕಾವ್ಯ ಇಲ್ಲ ಅಂತ. ಅಂದ್ರೆ ಕಾವ್ಯನ ಪರ್ಸನಲ್ ಐಡೆಂಟಿಟಿ ಎಲ್ಲಿ ಹೋಯ್ತು? ಕಾವ್ಯರವರ ತಾಯಿ ಕೂಡ ಅದನ್ನೇ ಹೇಳುತ್ತಾರೆ, ಗಿಲ್ಲಿಯಿಂದ ಕಾವು ಅನ್ನೋದು ಯಾರು ಹೇಳುತ್ತಾರೆ, ನಿನ್ಗಾಗದವ್ರು ಹೇಳ್ತಾರೆ. ಅವಾಗ ಕಾರ್ತಿಕ್ ಅವ್ರು ಏನ್ ಮಾಡ್ತಾರೆ, ಸುಮ್ನಿರು ಅನ್ನೋ ರೀತಿಯಲ್ಲಿ ತಾಯಿಗೆ ಗದರಿಸ್ತಾರೆ. ಏನ್ರಿ ಇದೆಲ್ಲ, ಏನ್ ಲೆಕ್ಕಾಚಾರ ಈ ತರ?
ಈವನ್ ರಾಶಿಕರ್ ಅವರ ತಮ್ಮ, ಅಶ್ವಿನಿ ಮೇಡಮ್ ಅವರ ಮಗ, ಸಣ್ಣ ವಯಸ್ಸಿನವನು, ಅವರು ಕೂಡ ಅಷ್ಟು ಮೆಚೂರ್ಡ್ ಆಗಿ ಮಾತಾಡಿದ್ದಾರೆ. ಏನೂ ಗೊತ್ತಿಲ್ಲದಂತಹ ರಕ್ಷಿತಾ ಶೆಟ್ಟಿ ಅವರ ತಾಯಿ ಎಷ್ಟು ನೀಟಾಗಿ ಬಿಗ್ ಬಾಸ್ ನ ರೂಲ್ಸ್ ಅನ್ನು ಫಾಲೋ ಮಾಡಿದ್ರು. ಗಿಲ್ಲಿ ನಟನವರ ತಂದೆ, ಗಿಲ್ಲಿ ನಟನವರ ತಾಯಿ, ಈವನ್ ಮನೆಗೆ ಬಂದಿರುವಂತಹ ಎಲ್ಲರೂ, ಇವಾಗ ರಾಶಿಕಾ ಶೆಟ್ಟಿ ಅವರ ತಾಯಿ ಒಂಚೂರು ಆ ಕಡೆ ಈ ಕಡೆ ಮಾತಾಡಿದ್ದು ಬಿಟ್ರೆ ಉಳಿದವರೆಲ್ಲರೂ ಕೂಡ ಬಂದು ಅವರ ಲೆವೆಲ್ ಅನ್ನ ಹೈಪ್ ಮಾಡಿಬಿಟ್ಟು ಹೋದ್ರು. ನೀವು ನಿಜ ಹೇಳ್ಬೇಕಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರ ತಾಯಿ ಬಂದಾಗಂತೂ ಅವರ ಮಾತು, ಅವರ ನಡವಳಿಕೆ, ಅವರ ಆ ಒಂದು ಮೂಮೆಂಟ್ ಅನ್ನು ತೆಗೆದುಕೊಂಡು ಹೋದಂತಹ ರೀತಿ, ಇವಾಗ ಗಿಲ್ಲಿ ನಟ ಮತ್ತು ಅಶ್ವಿನಿ ಮೇಡಮ್ ಅವರ ನಡುವೆ ಜಗಳ ಆಯ್ತು. ಸೊ ಅದನ್ನು ಎಲ್ಲೂ ಒಂದು ಕಡೆ ನಿಂತು ಪರವಾಗಿ ವಿರೋಧವಾಗಿ ಮಾತಾಡದೆ ಅವರಿಬ್ಬರನ್ನ ಸೇರಿಸಿ ಮಾತಾಡಿಸಿದ್ದು, ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಮೇಡಮ್ ಅವರನ್ನ ಸೇರಿಸಿ ಮಾತಾಡಿಸಿರೋದು, ಅದೆಲ್ಲ ನಂಗೆ ಒಂದು ನೆಕ್ಸ್ಟ್ ಲೆವೆಲ್ ಅಂತ ಅನಿಸ್ಬಿಡ್ತು. ಆ ಒಂದು ಸಂಸ್ಕಾರ ಇದೆಯಲ್ಲ, ಆ ಒಂದು ಮೆಚುರಿಟಿ ಇದೆಯಲ್ಲ, ಅದು ಬೇರೆ ಲೆವೆಲ್. ನಂಗೆ ಅಶ್ವಿನಿ ಮೇಡಮ್ ಅವರ ಮೇಲೆ ಕೂಡ ಗೌರವ ಹೆಚ್ಚಾಯ್ತು, ಅದೇ ರೀತಿ ಅವರ ತಾಯಿ ಮೇಲೂ ಗೌರವ ಹೆಚ್ಚಾಯ್ತು. ಅಶ್ವಿನಿ ಮೇಡಮ್ ಅವರ ಮಗ ಹೇಳ್ತಾರೆ, ನನ್ನ ತಾಯಿ ಈ ರೀತಿ ಅಲ್ಲ, ಈ ಶೋಗೋಸ್ಕರ ಅವ್ರು ಏನೋ ಬದಲಾವಣೆ ಮಾಡ್ಕೊಂಡ್ರು ಗೊತ್ತಿಲ್ಲ. ಒಂದು ಅಂದ್ರೆ ಅವ್ರ ಅವರಾಗಿಲ್ಲ, ಬಹುಶಃ ಅವರ ಕ್ಯಾರೆಕ್ಟರ್ ಒಂಚೂರು ಬೇರೆ ಇರ್ಬೋದು, ಈ ರೀತಿ ಇದ್ರೇನೆ ಶೋ ಅಲ್ಲಿ ಸರ್ವೈವ್ ಆಗ್ಲಿಕ್ಕೆ ಸಾಧ್ಯ ಅನ್ನೋದು ಅವ್ರ ಮೈಂಡ್ ಸೆಟ್ ಅಲ್ಲಿ ಬಂತೇನೋ, ಅದಕ್ಕೆ ಫಸ್ಟ್ ಒಂದು 4-5 ವಾರ ಆ ರೀತಿ ವರ್ತನೆ ಮಾಡಿದ್ರು. ಉಳಿದವರು ಸೂರಜ್ ಇದ್ದು ಅದೇ ರೀತಿ ಬಂತು, ಅವ್ರ ಮನೇಲಿ ಈ ರೀತಿ ಇಲ್ಲ, ಇಲ್ಲಿ ಯಾಕೆ ಈ ರೀತಿ ಇದ್ದಾನೆ ಗೊತ್ತಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಇವ್ರು ಯಾರು, ಗಿಲ್ಲಿ ನಟ, ಇವ್ರದಲ್ಲ, ಮನೇಲಿ ಹೆಂಗಿದ್ದಾನೆ ಹಂಗೆ ಇಲ್ಲಿದ್ದಾನೆ, ರಿಯಾಲಿಟಿ ಶೋ ಅಲ್ಲಿ ರಿಯಲ್ ಆಗೇ ಇದ್ದಾರೆ ಅಂತ ಅದು ಜನರಿಗೆ ಇಷ್ಟ ಆಯ್ತು. ಸೊ ನಾನು ಹೇಳೋದಿಷ್ಟೇ, ಕಾವ್ಯ ಮನೆಯವರು ಬಂದು ಈ ರೀತಿ ಎಲ್ಲ ಮಾತಾಡ್ಬೇಕಿತ್ತ? ಇವಾಗ ಕಾವ್ಯಗೆ ಕರೆಕ್ಟ್ ಆದ ಒಂದು ಹಿಂಟ್ ಸಿಕ್ಕಿದೆ, ಅಂದ್ರೆ ಗಿಲ್ಲಿ ನಟನ ಜೊತೆ ಇನ್ನಷ್ಟು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡು ಹೋಗ್ಬೇಕು, ಇದೇ ರೀತಿ ಮುಂದುವರಿಬೇಕು. ಈ ಒಂದು 2-3 ವಾರದಲ್ಲಿ ಕಿಚ್ಚ ಸುದೀಪ್ ಅವರೇ ಬಂದು ಅವರ ಆಟವನ್ನ ಆಡ್ಲಿಕ್ಕೆ ಬಿಡಿ ಮಾರ್ರೆ, ಅವರಿಗೆ ಅಡ್ಡ ಕಟ್ಬೇಡಿ, ನಿಮ್ಮಿಂದ ಅವರು ಅನ್ನೋ ಮಾತು ಬರ್ತಾ ಇದೆ, ಆ ರೀತಿ ಎಲ್ಲ ಅಡ್ಡ ಹೋಗ್ಬೇಡಿ ಅಂತ ಗಿಲ್ಲಿ ನಟನಿಗೆ ಬುದ್ಧಿವಾದ ಹೇಳಬೇಕಾದ್ರೆ ಆ ಕಡೆಯಿಂದ ಕಾವ್ಯ ಮನೆಯವರು ಬಂದ್ಬಿಟ್ಟು, ಏ ನೀ ಅದನ್ನೆಲ್ಲ ತಲೆನೇ ಕೆಡಿಸ್ಕೋಬೇಡ, ನೀ ಗಿಲ್ಲಿ ಜೊತೆನೆ ಅಂಟಿಕೊಂಡಿರು, ನಿಂಗೆ ಅದೇ ಪ್ಲಸ್ ಪಾಯಿಂಟು, ನಿನ್ನನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದಿರೋದೇ ಅದು, ಸೊ ಮುಂದಕ್ಕೂ ಕರ್ಕೊಂಡು ಹೋಗೋದು ಅದೇ, ಹಾಗಾದ್ರೆ ನಿನ್ನ ಆಟ ಏನಿಲ್ಲ. ಅವರು ಒಪ್ಕೊಂಡ್ರು, ಮನೆಯವರು ಕೂಡ. ಇಷ್ಟೊಂದು ಲೆಕ್ಕಾಚಾರನ ಅಲ್ಲ, ಇಷ್ಟೊಂದು ಕ್ಯಾಲ್ಕುಲೇಟ ಅಂತ ನಮ್ಗೆ ಅನಿಸ್ಬಿಡ್ತದೆ. ಜನ ಇಷ್ಟೊಂದು ಲೆಕ್ಕಾಚಾರವಾಗಿರ್ಬಾರ್ದು ನಿಜವಾಗ್ಲು, ಒಂಚೂರು ಭಾವನಾತ್ಮಕವಾಗಿ ಎಲ್ಲ ಆಲೋಚನೆ ಮಾಡ್ಬೇಕು. ಬಟ್ ಇದು ತುಂಬಾ ಸೆಲ್ಫಿಶ್ ಅಂತ ನನ್ಗನಿಸ್ತು ಪರ್ಸ್ನಲಿ, ಆಯ್ತಾ? ಇದರಲ್ಲಿ ಕಾವ್ಯ ತಪ್ಪಿದ್ಯಾ? ಇಲ್ಲ. ಕಾವ್ಯ ಏನ್ ಮಾಡಕ್ಕಾಗುತ್ತೆ? ಅವ್ರ ಆಯ್ಕೆ ಮಾಡ್ಕೊಂಡ್ರಲ್ಲ ತಮ್ಮನ ತಾಯಿನ, ಆಬ್ವಿಯಸ್ಲಿ ಅವ್ರ ಗೇಮ್ ಅನ್ನ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡೆ ತಮ್ಮನನ್ನ ಆಯ್ಕೆ ಮಾಡ್ಕೊಂಡ್ರು. ಅವರ ಅಕೌಂಟ್ ಅನ್ನೆಲ್ಲ, ಸೋಷಿಯಲ್ ಮೀಡಿಯಾ ಅಕೌಂಟ್ ಎಲ್ಲ ಹ್ಯಾಂಡಲ್ ಮಾಡೋದು ಅವ್ರ ತಮ್ಮನೇ. ಸೊ ಕೆಲವೊಂದಿಷ್ಟು ಮಾಹಿತಿಗಳು ಬೇಕಾಗಿತ್ತು, ಯಾವ ರೀತಿ ವರ್ಕೌಟ್ ಆಗುತ್ತೆ. ಬಟ್ ನನ್ಗೆ ಗೊತ್ತಿರೋ ಪ್ರಕಾರ ಇನ್ನು ಕಾವ್ಯನ ಆಟದಲ್ಲಿ ತುಂಬಾನೇ ಬದಲಾವಣೆ ಆಗ್ಬೋದು. ಯಾಕೆಂತ ಹೇಳಿದ್ರೆ ಅವ್ರಿಗೊಂದು ಹಿಂಟ್ ಸಿಕ್ಕಿತ್ತು ಫಿನಾಲೆವರೆಗೂ ಹೆಂಗ್ ಹೋಗ್ಬೇಕು ಅಂತ. ಗಿಲ್ಲಿ ನಟನನ್ನು ನಾಮಿನೇಟ್ ಮಾಡಬಾರ್ದು, ಗಿಲ್ಲಿ ನಟನ ವಿರುದ್ಧ ಹೋಗ್ಬಾರ್ದು, ಬಿಟ್ಕೊಡ್ಬಾರ್ದು, ಅದು ಜನರ ಅಭಿಪ್ರಾಯ. ಅದನ್ನ ಅವರಿಗೆ ಹೋಗಿ ತಲುಪಿಸುವಂತದ್ದೇನಿಲ್ಲ. ಅಲ್ಲಿ ಹೋಗಿ ತಲುಪಿಸಿದ್ರೆ ಅವರ ಅದನ್ನ ಇನ್ನು ನ್ಯಾಚುರಲ್ ಆಗಿ ಬರಲ್ಲ. ಇಲ್ಲಿವರೆಗೂ ಅದು ಬಂದಿರೋದು ನ್ಯಾಚುರಲ್ ಆಗಿ ನಮ್ಗೆ ಕಾಣಿಸಿದ್ರು ಕೂಡ ಇನ್ನಿರೋದು ನ್ಯಾಚುರಲ್ ಆಗಲ್ಲ ಸರ್, ಖಂಡಿತವಾಗಿಯೂ ಲೆಕ್ಕಾಚಾರದಲ್ಲೇ ಹೋಗ್ತಾರೆ. ಯಾಕೆಂತ ಹೇಳಿದ್ರೆ ಓಕೆ, ಹೊರಗಡೆ ಜನರಿಗೆ ಇದು ಇಷ್ಟ ಆಗ್ತಾ ಇದೆ, ನಾನು ಇದನ್ನೇ ಮಾಡ್ಬೇಕು, ಇನ್ನು ಗಿಲ್ಲಿಯನ್ನ ಬಿಟ್ಕೊಟ್ರೆ ಸಾಧ್ಯ ಇಲ್ಲ.
ಅವ್ರಿಗೊಂದು ಲೆಕ್ಕಾಚಾರ ಇದೆ ಅಂತ ನಾನು ಫಸ್ಟ್ ಇಂದಾನೆ ಹೇಳಿದ್ದೀನಿ. ಯಾಕಂತ ಹೇಳಿದ್ರೆ 2-3 ಶೋ ಮಾಡ್ಕೊಂಡ್ ಬಂದಿದ್ದಾರೆ. ಗಿಲ್ಲಿ ನಟ ಜೊತೆಗಿದ್ದ ಹುಡುಗಿಯರಿಗೆ ಯಾವ ರೀತಿ ನೇಮು ಫೇಮ್ ಸಿಕ್ಕಿದೆ ಅಂತ ಗೊತ್ತಿದೆ. ಸೊ ಅದನ್ನೇ ಪ್ಲೇ ಮಾಡ್ತಾ ಇದ್ದಾರೆ ಅಂತ ನಾನು ಮೊದಲಿನ ತುಂಬಾ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಅವಾಗೆಲ್ಲ ತುಂಬಾ ಜನ ನನಗೆ ನೆಗೆಟಿವ್ ಆಗಿ ಕಮೆಂಟ್ ಹಾಕಿದ್ದೀರಿ, ರಕ್ಷಿತನ್ ಪರ ಬಕೆಟ್ ಹಿಡಿತಾ ಇದೆಯಾ, ಕಾವ್ಯನನ್ನ ಕೆಳಗಡೆ ತಳ್ತಾ ಇದೆಯಾ, ತುಂಬಾ ಜನ ಬಂತು. ಈಗ ಮೊನ್ನೆ ಅಂತೂ ವಿಪರೀತ ಕಮೆಂಟಿಗೆಲ್ಲ ಬಂದಿದೆ. ಬಟ್ ಪ್ರೂವ್ ಆಯ್ತಲ್ಲ, ನಾವು ಆಲೋಚನೆ ಮಾಡ್ತಾ ಇರೋದು, ನಾವು ಗೆಸ್ ಮಾಡ್ತಾ ಇರೋದು ಕರೆಕ್ಟು. ಅವ್ರ ಮನೆಯವರು ಅದೇ ಲೆಕ್ಕಾಚಾರದಲ್ಲಿ ಇದ್ದಾರೆ ಸರ್. ಫಿನಾಲೆವರೆಗೂ ಹೋಗಿ ಸಾಕು, ಅದು ಗಿಲ್ಲಿಯ ಬಾಲ ಹಿಡ್ಕೊಂಡು ಹೋಗ್ಬೇಕು. ಆ ರೀತಿ ಅಲ್ಲ, ನಿನ್ನ ಆಟವನ್ನ ನೀನ್ ಆಡು, ಹಿಂಟ್ ಕೊಡ್ಬೋದಿತ್ತು. ಮನೆಯವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ನಿನ್ನ ಆಟವನ್ನು ನೀನ್ ಆಡ್ಕೊಂಡು ಮುಂದಕ್ಕೆ ಹೋಗು, ಒಂಚೂರು ಎಲ್ರ ಜೊತೆನೂ ಬೆರಿ. ರಾಶಿಕಾ ಅವ್ರ ಮನೆಯವ್ರು ಬಂದಾಗ ಏನ್ ಹೇಳಿದ್ರು ಅಲ್ವಾ? ಬಟ್ ಆ ರೀತಿ ಮಾಡಿಲ್ಲ. ಅವ್ರು ಏನ್ ಬೇಕಾದ್ರೆ ಹೇಳಿ, ನೀನ್ ಬಂದಿರೋದು ಕರೆಕ್ಟ್ ಇದೆ, ಹೊರಗಡೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ, ಮಜಾ ಮಾಡಷ್ಟೇ.